ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ಬಂದ್ಬಿಟ್ಟು ಕೋಡಳ್ಳಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಮನೆಯಲ್ಲಿ ನಿನ್ನೆ ಎಲ್ಲ ಕೂಡ ಆಯುಧ ಪೂಜೆ ಮಾಡಿದ್ದಾಯಿತು. ಕೋಡಳ್ಳಿನಲ್ಲಿ ತೋಟ ಇದೆ ಅಲ್ವಾ, ಹಾಗಾಗಿ ತೋಟದ ಮನೆಗೆಲ್ಲ ಕೂಡ ಪೂಜೆ ಮಾಡೋದಕ್ಕೆ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ತೋಟದ ಹತ್ರ ಸಿಗೋಣ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತೀವಿ. ಆ್ಯಂಡ್ ಹೇಗೆಲ್ಲ ಮಾಡ್ತಾರೆ ತೋಟದಲ್ಲಿ ಆಯುಧ ಪೂಜೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಸಮಸ್ತ ಕನ್ನಡ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಂ, ಬೆಳಗ್ಗೆ ಎಲ್ಲರೂ ಕೂಡ ರೆಡಿಯಾಗಿ ಕಾರಲ್ಲಿ ಎಲ್ಲರೂ ಕೂಡ ತೋಟಕ್ಕೆ ಹೊರಟಿದ್ದೀವಿ.
ನೋಡಿ, ದೇವ್ರ ಫೋಟೋ ಕ್ಲೀನ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾರೆ.
ನನ್ನ ತಮ್ಮ ಒಂದು ಕಡೆ ಇಲ್ಲೆಲ್ಲ ಗಂಧನ ಇಡ್ತಾ ಇದ್ದಾನೆ. ವ್ಯವಸಾಯಕ್ಕೆ ಏನೇನು ಯೂಸ್ ಮಾಡ್ತಾರಲ್ವಾ ಎಲ್ಲ ಇದಕ್ಕೆ.
ದೇವ್ರ ಪಾತ್ರೆಗಳೆಲ್ಲ ಉಜ್ತಾ ಇದ್ದಾಳೆ. ಇಲ್ಲಿ ಟೀ ಇಡ್ತಾ ಇದ್ದೀನಿ. Tea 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 tea. Tea ಬೇಕಂತ ಈಗ ತಾನೇ ಹೋಟೆಲಿಂದ ಇಡ್ಲಿ ತಂದಿದ್ವಿ, ಎಲ್ಲ ತಿಂದು ಇಲ್ಲಿ ಟೀ ಇಡ್ತಾ ಇದ್ದೀನಿ.
ಊರಿಂದ ಬಂದಿದ್ದೆ ಎಲ್ಲರೂ ಕೂಡ ಒಂದೊಂದು ಕೆಲಸವನ್ನು ಹಂಚ್ಕೊಂಡ್ವಿ. ಮೊದಲೇ ಇವರೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಬಂದಿದ್ರು ಹಬ್ಬಕ್ಕೆ 2 ದಿನ ಮುಂಚೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಯಿತು, ಇಲ್ಲ ಅಂದರೆ ಅದೇ ಕೆಲಸದಲ್ಲಿ ಇರಬೇಕಾಗಿರುತ್ತೆ. ಆ್ಯಂಡ್ ಅಪ್ಪ ಒಂದು ಕಡೆ ಇವರೆಲ್ಲ ತಪ್ಪಾಗಿ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಪ್ಪ ಎಲ್ಲ ಕರೆಕ್ಟಾಗಿ ಇಡ್ತಾ ಇದ್ದಾರೆ ಎಲ್ಲನೂ. ಎನ್ನೇನು ಎಲ್ಲ ರೆಡಿ ಮಾಡಿದ್ದಾರೆ, ಪೂಜೆ ಮಾಡಬೇಕು.
ಆ್ಯಂಡ್ ಬಾಳೆ ಗೊನೆ ಎಲ್ಲ ಇದೆ ನೋಡಿ, 3 ಗೊನೆ ಇದೆ, ಇಲ್ಲೊಂದಿದೆ. ಇದು ಬಾಳೆಕಾಯಿ, ಆ ಚಿಪ್ಸು ಮತ್ತು ಬಜ್ಜಿ ಮಾಡ್ತಾರಲ್ವ ಆ ಬಾಳೆಕಾಯಿ ನೋಡಿ. ತೋಟದ ಕಡೆ ಹೊರಟಿದ್ದೀವಿ. ಅಲ್ಲಿ ಮಿಷಿನ್ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ. ಈಗ ನೋಡಿ ಗಿಡಗಳೆಲ್ಲ ಎಷ್ಟೆಷ್ಟು ಉದ್ದ ಇದೆ, ಆ ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇದೆ. ಕಾಲ ಪೂಜೆ ಸಾಮಾನುಗಳೆಲ್ಲ ಎತ್ಕೊಂಡ್ ಬರ್ತಾ ಇದ್ದಾರೆ ಪೂಜೆ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿನ ವಾತಾವರಣ, ನೋಡಿ ಏನು ಸಖತ್ತಾಗಿದೆ. ಆ ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು ಒಂದು ಬಿಟ್ಟಿದೆ ಮೆಣಸಿನ್ಕಾಯಿ. ನೋಡಿ ಒಳಗಡೆ ಎಲ್ಲ ಮಕ್ಕ ಪೂಜೆ ಸಾಮಾನು ಎತ್ಕೊಂಡು ಹೋಗ್ತಾರೆ. ತೋಟ ನೋಡಿ, ತೋಟ ಸಖತ್ತಾಗಿದೆ. ಆ್ಯಂಡ್ ಈಗ ನಡ್ಕೊಂಡು ಹೀಗೆ ಹೀಗೆ ನಡ್ಕೊಂಡು ಅಲ್ಲಿ ಮಿಷಿನ್ ಮನೆ ಇದೆ, ಅಲ್ಲಿ ಹೋಗ್ಬೇಕು, ಪೂಜೆ ಅಲ್ಲಿ ನಡೆಯುತ್ತೆ. ಇದರೆಲ್ಲ ಹೇಗೆ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು.
ಆ ನಲ್ಲಿಕಾಯಿ ನೋಡಿ ಅದೆಷ್ಟು ಮರ ತುಂಬ ಬಿಟ್ಟಿದೆ. ಆ್ಯಂಡ್ ಹೋದ ಸತಿ ಕೂಡ ಮರ ತುಂಬ ಪಾಪ ನಲ್ಲಿಕಾಯಿ ಬಿಟ್ಟಿತ್ತು. ನಮ್ಮಲ್ಲಿ ಯಾರೂ ತಿನ್ನಲ್ಲ, ತೊಗೊಂಬಂದ್ರೂ ಒಂದು 5-10 ಕಿತ್ಕೊಂಬಂದು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತೀವಿ ಅಷ್ಟೇ. ಅದ್ರ ಮೇಲೆ ತಿನ್ನೋಕೆ ಯಾರ ಕೈಲೂ ಆಗಲ್ಲ, ಯಾಕೆಂದರೆ ನೆಗಡಿ ಎಲ್ಲ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಎಲ್ಲ ವೇಸ್ಟ್ ಆಗ್ತಾ ಇರುತ್ತೆ, ಯಾರೂ ತೊಗೊಳ್ಳೋದೇ ಇಲ್ಲ. ನಾನು ಈ ಕಡೆ ಒಂದು ಕಡೆ ಆ ಭುವಿ ನನಗೆ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾನೆ. ಸೊ ಹಾಗಾಗಿ ನಾನು ಆ ರೆಂಬೆನೆಲ್ಲ ಅಂದಿಸ್ಬಿಟ್ಟು ಭುವಿನ್ಗೋಸ್ಕರ ಕಿತ್ಕೊಡ್ತಾ ಇದ್ದೀನಿ ಕಾಯಿನ.
ಸುಮ್ಮನೆ ವೇಸ್ಟ್ ಆಗುತ್ತೆ ಪ್ರತಿ ವರ್ಷ. ಪಾಪ ಎಷ್ಟು ಸತಿ ಬಿಡ್ತಾನೆ, ಹೋದ ಸತಿ ಕೂಡ ಹೀಗೆ ಬಿಟ್ಟಿತ್ತು. ಅದು ಫುಲ್ಲು ಮರದಲ್ಲಿದ್ದಿದ್ದೆಲ್ಲ ಕೆಳಗಡೆ ಉದುರೋಯ್ತು. ಈಗ ನೆಕ್ಸ್ಟ್ ಮತ್ತೆ ಮರ ತುಂಬ ಬಿಟ್ಟಿದೆ. ಒಂದು ಕಡೆ ಭುವಿನೂ ಬಂದಿದ್ದ ತಕ್ಷಣವೇ ಆ ಮಿಷಿನ್ ಮನೆ ಮುಂದೆ ಒಂದಿಷ್ಟು ನೀರು ನಿಲ್ಲುತ್ತೆ. ಮೋಟ್ರ್ ಹಾಕೋದಕ್ಕೇನೋ ಅಪ್ಪ ಅಲ್ಲಿ ಇದು ಮಾಡಿದ್ದಾರೆ. ಸೊ ಅಲ್ಲಿ ಬಂದ್ಬಿಟ್ಟು ಅವ್ನು ಯಾವಾಗಲೂ ಆಡ್ತಾ ಇರ್ತಾನೆ, ನೀರಂದರೆ ಅವನಿಗೆ ಪ್ರಾಣ. ಒಂದು ಕಡೆ ಇಲ್ಲೂ ಕೂಡ ಪೂಜೆ ಕೂಡ ಮಾಡ್ತಾ ಇದ್ದಾರೆ ಅಪ್ಪ, ಒಳಗಡೆ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಮಿಷಿನ್ ಮನೇಲಿ. ಈ ಬೋರ್ಗೆ ಏನು ನೀವು ರೈತನಿಗೆ ಏನೇನು ಸಪೋರ್ಟಿವ್ ಆಗಿರುತ್ತಲ್ವ, ಎಲ್ಲ ಇದಕ್ಕೂ ಕೂಡ ಆಯುಧ ಪೂಜೆ ದಿವಸ ಪೂಜೆ ಮಾಡ್ತಾರೆ. ನಾವು ಆಯುಧ ಪೂಜೆ ದಿವಸ ಮನೇಲಿ ಮಾಡಬೇಕಾಗಿರುತ್ತೆ, ಹಾಗಾಗಿ ತೋಟಕ್ಕೆ ಹೋಗಲ್ಲ. ಆದರೆ ನೆಕ್ಸ್ಟ್ ಡೇ ನಾವು ಹೋಗಿ ಅಲ್ಲಿ ಕೂಡ ಆಯುಧ ಪೂಜೆ ಮಾಡ್ತೀವಿ.
ಕೊಂಡಿದ್ದೀವಿ ಆರಾಮಾಗಿ. ಇಲ್ಲ ಮೀತಿದ್ದಾನೆ ಭುವಿನಲ್ಲಿ ಕೋಲ್ ಎತ್ಕೊಂಡು ಆಡ್ತಾವನೆ. ತೋಟದಲ್ಲಿ ಈ ರೀತಿ ಸಮಯನ ಕಳೆಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ನನ್ನ ಮಗ ನೋಡಿ ವಿಡಿಯೋ ಮಾಡು ನಂದು ಅಂತ ಹೇಳ್ತಾನೆ. ಹಾಂ ಓಕೆ, ಚೆನ್ನಾಗಿದ್ಯಪ್ಪ. ಎದ್ ಬಾ ಸಾಕು ನೀರು.
ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ತೋಟದ ಮಿಷಿನ್ ಮನೆ. ಆ್ಯಂಡ್ ಇಲ್ಲೂ ಗಂಧ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಅಪ್ಪ ವ್ಯವಸಾಯಕ್ಕೆ ಬೇಕಾಗಿರೋ ಇದನ್ನೆಲ್ಲ ಇಲ್ಲಿ ಮೇಲೆ ತಗಲಾಕಿದ್ದಾರೆ. ನಾನು ಆಗಲೇ ಹೇಳಿದಲ್ವ, ರೈತನಿಗೆ ಯಾವ್ಯಾವ ರೀತಿ ಒಂದು ಮೋಟಾರ್ಸ್ ಆಗಿರ್ಬೋದು, ಬೋರ್ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ರೈತ ಮಿಸ್ ಮಾಡ್ದಿರಾ ಈ ಒಂದು ಆಯುಧ ಪೂಜೆ ದಿನ ಪೂಜೆಯನ್ನು ಮಾಡ್ತಾರೆ.
ಜೋರಾಗಿ ಬೀಸ್ತಾ ಇದೆ ನೋಡಿ.
ಓ, ಇದೆಲ್ಲ ಒಂದ್ ಜೋರೇ ಇಲ್ಲ, ಸುಳ್ಳು ಹೇಳ್ತಾ.
ಆಮೇಲೆ ನಾನು ವಿಡಿಯೋ ತೆಗೀದೇ ಇದ್ದವಾಗೆಲ್ಲ ಡ್ಯಾನ್ಸ್ ಮಾಡೋದು ತರಲೆ ಕೆಲಸ ಮಾಡ್ತಾಯಿದ್ದ. ನಾನು ವಿಡಿಯೋ ತೆಗಿಯೋಕೆ ಹೋದರೆ ಸಾಕು ಸ್ಟಾಪ್ ಮಾಡ್ತಾಯಿದ್ದ. ಆ್ಯಂಡ್ ಅಕ್ಕ ಒಂದು ಕಡೆ ಈ ಕಡೆ ಅವಳು ಕೂಡ ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಒಳಭಾಗದಲ್ಲಿ ಆ ತೋಟದಿನ ಒಳಗಡೆ ಆ ಕಡೆ ಕೂಡ ಬೋರ್ ಇದೆ, ಅದನ್ನು ಪೂಜೆ ಮಾಡ್ತಾ ಇದ್ದಾರೆ.
ಆದ್ಮೇಲೆ ಹೂವು ಕಿತ್ತಬೇಕು. ಆ್ಯಂಡ್ ಈ ಕಡೆ ರೋಸು, ರೆಡ್ ರೋಸ್ ಎಲ್ಲ ಕಿತ್ತಿದ್ದಾರೆ. ಆ್ಯಂಡ್ ಈ ಕಡೆ ನೋಡಿ ಎಲ್ಲೋ ರೋಸ್ ಬಾಕಿ ಇದೆ, ಎಲ್ಲೋ ಹಾಗೆ ಆರೆಂಜ್ ರೋಸ್ ಬಾಕಿ ಇದೆ, ಕಿತ್ತಬೇಕು. ನನ್ನ ತಂಗಿನೂ ಊರಿಂದ ಬರ್ತಾ ಇದ್ದಾಳೆ. ಅವಳು ಕೂಡ ಅವ್ರ ತೋಟ ಇಲ್ಲೇ ಹತ್ರ ಇರೋದು, ಅವಳು ಕೂಡ ಅಲ್ಲಿ ಪೂಜೆ ಮಾಡಿಬಿಟ್ಟು ಸೀದಾ ಇಲ್ಲಿಗೆ ಬರ್ತಾಳೆ.
ಈಗ ಮನೆ ಹತ್ರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಹಾಗೆ ನನ್ನ ತಮ್ಮನ ಮಗ ಪೂಜೆ ಮಾಡ್ತಾ ಇದ್ದಾರೆ. ಇದೊಂಥರ ರೈತರಿಗೆ ಸಂಭ್ರಮ. ಆ್ಯಂಡ್ ಎಲ್ಲ ವಸ್ತುಗಳಿಗೂ ಕೂಡ ಒಂದು ರೀತಿಯ ಧನ್ಯವಾದವನ್ನು ಹೇಳೋದಕ್ಕೆ ಒಂದು ಕಡೆ ಮನೇಲೂ ಕೂಡ ಅಕ್ಕ ಎಲ್ಲ ರೆಡಿ ಮಾಡಿದ್ಲು, ಎಲ್ಲ ಪೂಜೆ ಕೂಡ ಆಗಿದೆ. ಊರಿಂದ ನನ್ನ ತಂಗಿ ಈಗ ತಾನೇ ಬಂದ್ಲು, ಅವಳು ಕೂಡ ದಸರಾಗೆ ಸ್ವೀಟ್ಸು ಎಲ್ಲ ಹಣ್ಣು ಎಲ್ಲ ತೊಗೊಂಬಂದಿದ್ಲು.
ಅವಳು ಬಂದಿದ್ದೆ ಎಲ್ಲರಿಗೂ ಕೂಡ ಸ್ವೀಟ್ಸ್ನ ಹಂಚ್ತಾ ಇದ್ದಾಳೆ. ಆ ದಸರಾಗೆ ಅವಳು ಜಾಂಗ್ರಿ ಇಷ್ಟ ಅಂದ್ಬಿಟ್ಟು ಅಪ್ಪ ಅವಳಿಗೆ ಮತ್ತೆ ಜಾಂಗ್ರಿ ಎಲ್ಲ ತಂದು ಕೊಟ್ಟರು. ಆ್ಯಂಡ್ ಈ ಮಕ್ಕಳೆಲ್ಲ ಸೇರಿಕೊಂಡು ಒಂದು ಕಡೆ ಆಟ ಆಡ್ತಾ ಇದ್ದಾವೆ. ಈ ಭುವಿನಂತೂ ಯಾವಾಗಲೂ ರೈತನ ಮಗ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಿಬಿಡ್ತಾನೆ. ಆ್ಯಂಡ್ ನೋಡಿ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಹಾಗೆ ಮಶ್ರೂಮ್ ತಂದಿದ್ವಿ 5 ಪ್ಯಾಕೆಟ್ ಎಲ್ಲ.
ನನ್ನ ತಂಗಿ ಈಗ ಮಶ್ರೂಮ್ ಬಾತ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಹಬ್ಬದ ದಿನ ಈ ಪಟ್ಟಕ್ಕೆ ಕೂರಿಸಿದಂತಹ ಎಲ್ಲ ದೇವರುಗಳನ್ನು ಈ ರೀತಿ ಮನೆ ಮುಂದೆ ತೊಗೊಂಬರ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಪೂಜೆಗೆ ಕೊಡ್ತಾರೆ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ತಿಂದ್ಬಿಟ್ಟು ಆದಮೇಲೆ ಎಲ್ಲ ಮತ್ತೆ ಬಂದು ಒಂದು ರೌಂಡ್ ಹೂವು ಕಿತ್ತಾ ಇದ್ದೀವಿ.
ಈಗ ನೋಡಿ ಎಲ್ಲ ಕೆಲಸ ಆಯಿತು. ನಾನು ನನ್ನ ತಂಗಿ ಎಲ್ಲನೂ ಮಶ್ರೂಮ್ ಬಾತ್ ಮಾಡಿದ್ದೀವಿ. ಆ್ಯಂಡ್ ಈಗ ಹೂವು ಕಿತ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಹೂವು ಕಿತ್ತವಳೆ, ಅದು ವಿಡಿಯೋ ಮಾಡ್ಬೇಕಂತೆ. ಈ ಅಮ್ಮ ಹೂವು ಕಿತ್ತಾ ಇರೋದು ಬಕೆಟಲ್ಲಿ 4 ಹೂವು ಕಿತ್ತಿಲ್ಲ ಇವಳು. ಇಷ್ಟೇ ಅವಾಗ್ಲಿಂದ ಕಿತ್ತಿದ್ಲು ಕಿತ್ತಿದ್ಲು. ಮನೇಲಿರೋ ಕೆಲಸ ಎಲ್ಲ ಮಾಡ್ಬಿಟ್ಟು ಬಂದ್ವಿ. ಮೇಡಮ್ ಇನ್ನು ಕಿತ್ಕೊಂಡೆ ಅವಳೆ, ವಿಡಿಯೋ ಹಿಡಿಯಲ್ವಾ ಅಂತ. ಅವಳು ಕಿತ್ತಿರೋದೇ ಒಂದು ಅರ್ಧ ಬಕೆಟ್, ಅರ್ಧ ಬಕೆಟ್. ನಾನು ಇವಾಗ ವಿಡಿಯೋ ಬೇರೆ ಮಾಡಬೇಕು. ಇಲ್ಲೊಂದು ಮೇಡಮ್ಮು ಅವರು ಹೂವು ಕಿತ್ತವ್ರೆ. ಇವನಂತೂ ಕರ್ಗಾಗ್ಬಿಟ್ಟವನೆ ಬಿಸಿಲಿಗೆ. ನಮ್ಮಪ್ಪ ಅಂತೂ ಗ್ಯಾರಂಟಿ ಕಲರು ಫುಲ್ಲು. ಇಲ್ಲ ನನ್ನ ತಂಗಿ ಪಾಪ ಕೈಯೆಲ್ಲ ಕುಯ್ಕೊಂಡು ಪಾಪ ಹೂವು ಎಲ್ಲ ಕಿತ್ತವಳೆ. ಹೂವು ಕಿತ್ತಿದ್ದು ಬಕೆಟ್ಗಳು ಎತ್ಕೊಂಡು ಈಗ ಮನೆ ಕಡೆ ಹೊರಟಿದ್ದೀವಿ. ಆ್ಯಂಡ್ ದೂರ ಇಲ್ಲ, ಮನೆ ಇಲ್ಲೇನೆ ಇರೋದು. ಈಗ ತಿನ್ಬಿಟ್ಟು ನಮ್ಮ ಲಕ್ಷ್ಮಕ್ಕ ಅಡುಗೆ ಮಾಡಿದಾಳೆ, ತಿನ್ಬಿಟ್ಟು ಮನೆ ಕಡೆ ಎಲ್ಲರೂ ಹೊರಡ್ತಾ ಇರೋದು.
ನನ್ನ ತಂಗಿ ಮಶ್ರೂಮ್ ಬಾತು ಸಖತ್ತಾಗಿ ಮಾಡಿದ್ಲು. ಸೊ ಎಲ್ಲ ಬಾಳೆ ಎಲೆಗಳನ್ನ ಕಟ್ ಮಾಡ್ಕೊಂಬಂದು ಬಾಳೆ ಎಲೆಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ. ಎಲ್ಲ ಆದಮೇಲೆ ಊರಿಗೆ ಹೋದ್ವಿ. ಆ್ಯಂಡ್ ನನ್ನ ತಂಗಿ ನಮ್ಮ ಅಕ್ಕ ಹಾಗೆ ಹತ್ರ ಆಗುತ್ತೆ ಅಂದ್ಬಿಟ್ಟು ಆ ಕಡೆಯಿಂದ ಅವರು ಊರಿಗೆ ಹೋದರು.
ತೋಟದಿಂದ ಬಂದು ಮತ್ತೆ ಈಗ ರೆಡಿ ಆಗಿದ್ದೀನಿ. ಊರೊಳಗಡೆ ದೇವ್ರುಗಳನ್ನ ಕೂರಿಸಿದರೆ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು.
ಅಲ್ಲಿಂದ ಸೀದಾ ಬಂದಿದ್ದೆ ರೆಡಿಯಾಗಿ ಮತ್ತೆ ನಾನು ಊರೊಳಗಡೆ ಬಂದೆ. ಇಲ್ಲಿ ಬಂದ್ಬಿಟ್ಟು ನಮ್ಮೂರಲ್ಲಿ ಎಲ್ಲ ದೇವಾನು ದೇವತೆಗಳನ್ನು ಪಟ್ಟಕ್ಕೆ ಕೂರಿಸಿರ್ತಾರೆ. ಆ 9 ದಿನ ಪಟ್ಟಕ್ಕೆ ಕೂರಿಸಿದ ನಂತರದಲ್ಲಿ ಬನ್ನಿ ಮರಕ್ಕೆ ಬಾಣವನ್ನು ಬಿಟ್ಬಿಟ್ಟು ಆ ಪಟ್ಟದಿಂದ ಆಚೆ ತೆಗಿತಾರೆ ದೇವತೆಗಳನ್ನು. ಊರಿನವರು ಎಲ್ಲರೂ ಕೂಡ ಬಂದು ಪೂಜೆಗೆ ಕೊಡ್ತಾರೆ. ಅಷ್ಟು ದೇವತೆಗಳನ್ನು ಒಂದೇ ಸಾಲಲ್ಲಿ ಒಂದೇ ಕಡೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಇದನ್ನು ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಮಳೆ ಬೇರೆ ಬರ್ತಾ ಇತ್ತು. ಸೊ ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಮತ್ತೆ ಮಳೆ ನಿಂತ ಮೇಲೆ ಒಮ್ಮೆ ರೆಡಿ ಆಗ್ಬಿಟ್ಟು ಸೀದಾ ಬಂದೆ. ನೋಡಿ ಎಲ್ಲ ದೇವರುಗಳನ್ನು ಒಂದೇ ಕಡೆ ಕೂರಿಸಿದ್ದಾರೆ. ಎಲ್ಲಮ್ಮ, ಮುತ್ಯಾಲಮ್ಮ, ದೊಡ್ಡಮ್ಮ, ಅಂಗಳ ಪರಮೇಶ್ವರಿ, ಬಂಡಿ ಮಂಕಾಳಮ್ಮ, ಮಾಳಿಕಾಂಬ, ವೆಂಕಟೇಶ್ವರ, ಶಿವ, ಕರಗದಮ್ಮ. ಊರಲ್ಲಿ ಅದೆಷ್ಟು ದೇವತೆಗಳಿದೆಯೋ ಒಂದೇ ಕಡೆ ಕೂರಿಸಿದ್ದಾರೆ. ಆ್ಯಂಡ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಓಂ ಶಕ್ತಿ, ಸುಮಾರು ದೇವತೆಗಳ ಹೆಸರುಗಳನ್ನೆಲ್ಲ ಬಿಟ್ಟಿದ್ದೀನಿ ನಾನು. ಅಲ್ಲಿ ಸಡನ್ನಾಗಿ ಅಲ್ಲಿ ಹೋಗಿ ನೋಡಿದವಾಗ ಯಾವ ದೇವರು ಯಾವುದಂತ ಕೂಡ ಸಿಗಲ್ಲ. ಇಲ್ಲಿ ನೋಡಿ, ಅಂಬಾರಿ ಥರ ಮಾಡಿಬಿಟ್ಟು ಅಮ್ಮನನ್ನು ಒಳಗಡೆ ಕೂರಿಸಿದ್ದಾರೆ. ನಮ್ಮೂರಲ್ಲಿ ಈ ಥರ ಕಾರ್ಯಕ್ರಮಗಳನ್ನೆಲ್ಲ ಸಖತ್ತಾಗಿ ಮಾಡ್ತಾರೆ. ಇಲ್ಲಿ ನೋಡಿ, ತೋಮಾಲೆಗಳು ಅದೆಷ್ಟು ದೊಡ್ಡ ದೊಡ್ಡದಾಗಿ ಹಾಕಿದ್ದಾರೆ ಅಮ್ಮಗೆ. ಈ ದೊಡ್ಡಮ್ಮ ಮಾತ್ರ ಯಾವಾಗಲೂ ಹಿಂಗೇ ರಾರಾಜಿಸ್ತಾ ಇರ್ತಾಳೆ, ಬಹಳ ಒಳ್ಳೆ ಅಲಂಕಾರದಿಂದ. ನಮ್ಮೂರಲ್ಲಿ ಏನು ಹಬ್ಬ ಆದರೂ ಸರಿ ಎಲ್ಲ ಒಳ್ಳೆ ಜಾತ್ರೆ ರೀತಿನಲ್ಲಿ ಇರುತ್ತೆ. ಎಲ್ಲ ಬಾಡಿಗೆ ಮನೆಯವರು ಅವರು ಇವರೆಲ್ಲ ಬಂದು ತುಂಬೋಗ್ಬಿಟ್ಟಿರ್ತಾರೆ. ಒಳ್ಳೆ ಜಾತ್ರೆ ಥರ ಇರುತ್ತೆ ನಮ್ಮೂರು ನೋಡೋದಕ್ಕಿಂತ ಸಂದರ್ಭಗಳಲ್ಲಿ. ಆ್ಯಂಡ್ ಈ ವ್ಲಾಗು ಬಹುಶಃ ನೀವೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರು ನನಗಂತೂ ಸಪೋರ್ಟ್ ಮಾಡ್ತಾನೆ ಇಲ್ಲ, ವಿಡಿಯೋ ಮಾಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ, ಯಾರು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಬರೀ 50, 60, 100 ಒಳಗಡೆ ವ್ಯೂ ಆಗ್ತಾಯಿದೆ. 5,000 ಜನ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ವ್ಯೂಸ್ ಕರೆಕ್ಟಾಗಿ ಆಗ್ತಾಯಿಲ್ಲ. ದಯವಿಟ್ಟು ಒಂದು ಸಪೋರ್ಟ್ ಮಾಡಿ, ಯಾರ್ಯಾರನ್ನೋ ಬೆಳೆಸಿದ್ದೀರಾ. ನನಗೂ ಕೂಡ ಒಳ್ಳೆ ಯೂಟ್ಯೂಬರ್ ಆಗಬೇಕು ಅನ್ನೋ ಆಸೆ ಇದೆ. ನಿಮ್ಮ ಮುಂದೆ ಎಲ್ಲ ಒಳ್ಳೆ ವಿಡಿಯೋಗಳನ್ನು ತರೋದಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಕೆಲವೊಂದು ಕಡೆ ಎಲ್ಲ ಕಡೆ ಮುಂದೆ ನಿಂತು ಹೋಗೋದಕ್ಕೆ ಆಗೋದಿಲ್ಲ. ಸೊ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೊಸ ಚಾನಲ್ ಸ್ಟಾರ್ಟ್ ಮಾಡಿ, ಅದರಲ್ಲೂ ಕೂಡ ಈಗ 5,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. And thank you so much. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು.